Bengaluruಲ್ಲಿ ಇಬ್ಬರಲ್ಲಿ omicron ಪತ್ತೆ ಆಯಿತು. ರಾಜ್ಯದ ಜನರಿಗೆ ಹಾಗಾದ್ರೆ ಒಂದಷ್ಟು ಭೀತಿ ಕಾಡ್ತಾ ಇದೆಯಾ? omicron ಪತ್ತೆ ಆದ್ಮೇಲೆ ಜನ ಏನಂತಾರೆ? ಇದು ಈಗಿರುವಂತಹ ಪ್ರಶ್ನೆ. ಈ ಕ್ಷಣ ಬರ್ತಿರುವಂತಹ Breaking News, Bengaluru ನಿಜವಾಗ್ಲೂ ಅಲರ್ಟ್ ಆಗಿದಾರ? ಅಯ್ಯೋ ಬಂತಪ್ಪ ಒಮಿಕ್ರಾನು, ಹುಷಾರಾಗಿರೋಣಪ್ಪ, ಮಾಸ್ಕ್ ಮಾತ್ರ ಹಾಕ್ ಹಾಕ ಹಾಕಲ್ದೇ ಇರೋದು ಬೇಡ, ಮಾಸ್ಕ್ ಯಾವಾಗ್ಲೂ ಹಾಕೋಣ, ಒಂದಷ್ಟು ಅವೇರ್ನೆಸ್ ಆತಂಕ ಇದೆಯಾ? Breaking news. ಎರಡು ವರ್ಷದಿಂದ ನಾವೇನಾದ್ರೂ ಲೈಫಲ್ಲಿ ಅತಿ ಹೆಚ್ಚು ಹೇಳಿದ್ರೆ ಮೀಡಿಯಾದಲ್ಲಿ ಅದು ಮಾಸ್ಕು, ಸೋಷಿಯಲ್ ಡಿಸ್ಟೆನ್ಸಿಂಗು, ಸ್ಯಾನಿಟೈಸೇಷನ್ನೇ, ಜೊತೆಗೆ ವ್ಯಾಕ್ಸಿನೇಷನ್. ಸೊ ಹಾಗಾಗಿ ಈಗ omicron ದೇಶಕ್ಕೆ ಬೆಂಗಳೂರಲ್ಲೇ ಕಾಣಿಸ್ಕೊಂಡಿರೋದ್ರಿಂದ ಜನ ಏನಂತಾರೆ? ಜನರಿಗೆ ಇದ್ರ ಬಗ್ಗೆ ಅರಿವು ಅಥವಾ ಭಯ ಅಥವಾ ಆತಂಕ ಅಥವಾ ಏ ತಲೆ ಕೆಡಿಸ್ಕೊಳ್ಳಲ್ಲ ಬಿಡಪ್ಪ ಅಂತಿದ್ದಾರಾ? ಏನಾದರೂ ಬೇರೆ ಬೇರೆ ಜಿಲ್ಲೆ ಜನ ಎಚ್ಚೆತ್ಕೊಂಡಿದ್ದಾರಾ? ಮಾಸ್ಕ್ ಧಾರಣೆ ಅಂತರ ಕಾಪಾಡೋದು ಹೆಚ್ಚಾಗ್ತಾ ಇದೆಯಾ? omicron ಪತ್ತೆಯಿಂದ ಜನ ಏನಾದ್ರು ಭಯಪಟ್ಟಿದ್ದಾರಾ ಅಥವಾ ಅಲರ್ಟ್ ಅಲ್ಲಿ ಇದ್ದಾರಾ? ಲಸಿಕೆ ಹಾಕಿಸ್ಕೊಳ್ಳೋದಕ್ಕೆ ಜನ ಓ ಬೇಡಪ್ಪ ರಿಸ್ಕೆ ಬೇಡ, ಮೊದಲನೇ ಲಸಿಕೆ ಹಾಕ್ಸ್ಕೊಂಡಿದ್ವಿ, ಎರಡನೇ ಸುಮ್ಮನೆ ಆಗ್ಬಿಟ್ಟಿದ್ವಿ, ಈಗ ಹೋಗೋಣ ಅಂತಿದ್ದಾರಾ? ರಾಜ್ಯಾದ್ಯಂತ ನ್ಯೂಸ್ ಏಟೀನ್ ನಲ್ಲಿ reality check. K R market, Majestic bus ನಿಲ್ದಾಣ, ಲಕ್ಷಾಂತರ ಜನ ರಾಜ್ಯಾದ್ಯಂತ ಬಂದು ಹಿಂಗೆ ಓಡಾಡ್ತಿರ್ತಾರೆ ಈ ಎಲ್ಲ ಭಾಗಗಳಲ್ಲಿ ಪ್ರತಿದಿನ. ದಿನದ ಇಪ್ಪತ್ನಾಲ್ಕು ಗಂಟೆ ಏನಾದರೂ ಅಲರ್ಟ್ ಆಕ್ಟಿವ್ ಆಗಿದ್ರೆ ಅದು ಈ ಎಲ್ಲ ಭಾಗಗಳೇ. ಸಿಟಿ ಮಾರ್ಕೆಟ್ನಲ್ಲಿ ಫೀಲ್ಡ್ಗಿಳಿದ್ರು ಮಾರ್ಷಲ್ಸ್ಗಳು, ಒಂದು ಫೈನ್ ಹಾಕ್ತಾರೆ ಮುಲಾಜಿಲ್ದೆ, ಎಲ್ಲರನ್ನೂ ಅಲರ್ಟ್ ಮಾಡ್ತಾರೆ. ಮಾಸ್ಕ್ ಹಾಕದವರೇ ದಂಡ ಹಾಕ್ತಿದ್ದಾರೆ, ಗ್ಯಾರಂಟಿ ಕೋಟಿಗಟ್ಟಲೆ ಕಲೆಕ್ಟ್ ಆಗುತ್ತೆ, ಬರೀ ಫೈನೇ. ಮಾರ್ಷಲ್ಸ್ ಮತ್ತು ಪೊಲೀಸರಿಂದ ಮಾಸ್ಕ್ ಹಾಕದವರಿಗೆ ಫೈನ್ ಹಾಕ್ತಿದ್ದಾರೆ. Breaking news. ಇನ್ನೂರೈವತ್ತು ರೂಪಾಯಿ ಮಾಸ್ಕ್ ಹಾಕ್ಲಿಲ್ಲ ಅಂದ್ರೆ ನಿಮಗೆ ಫೈನ್ ಹಾಕ್ತಾರೆ. ಎಲ್ಲಾ ಕಡೆ ಮೈಕ್ ಹಾಕಿ ಅನೌನ್ಸ್ ಮಾಡ್ತಿದ್ದಾರೆ ಮಾರ್ಷಲ್ಸ್ಗಳು, ಪೊಲೀಸರು, ಬಿಬಿಎಂಪಿ ಅಧಿಕಾರಿಗಳು. ಪುಣ್ಯ ನಮ್ಮಲ್ಲಿ ಇನ್ನೂರೈವತ್ತು ರೂಪಾಯಿ ಪಕ್ಕಾ. ತೆಲಂಗಾಣದಲ್ಲಿ ಒಂದ್ ಸಾವಿರ ರೂಪಾಯಿ. ಮನೆಯಿಂದ ಮಾಸ್ಕ್ ಹಾಕೊಳ್ಳದೆ ಆಚೆಗೆ ಬಂದ್ರೆ ತೆಲಂಗಾಣದಲ್ಲಿ ಒಂದ್ ಸಾವಿರ ರೂಪಾಯಿ ಫೈನ್ ಹಾಕ್ತಾರೆ. ನಮ್ಮಲ್ಲಿ ಈಗ ಇನ್ನೂರೈವತ್ತು ರೂಪಾಯಿ ಇಟ್ಟಿದ್ದಾರೆ, ಟೂ ಫಿಫ್ಟಿ ರುಪೀಸ್. ಈ ಎಲ್ಲ ಬೆಳವಣಿಗೆ ನಡೀತಾ ಇದೆಯಲ್ಲ ಕೆ ಆರ್ ಮಾರ್ಕೆಟಲ್ಲಲ್ಲ, ನನ್ನ ಸಹೋದ್ಯೋಗಿ ಗಂಗಾಧರ್ ವಾಗಟ ಬೆಳ್ಳಂಬೆಳಗ್ಗೆ ಅಲ್ಲಿ ಹೋಗಿದ್ರು, ಏನೇನ್ ಆಗ್ತಾ ಇದೆ ಅಂತ ಒಂದು ಗ್ರೌಂಡ್ ರಿಪೋರ್ಟ್ ಕಳಿಸ್ಕೊಟ್ಟಿದ್ದಾರೆ. Over to you Gangadhar Vagata.
ಇಡೀ ವಿಶ್ವದಾದ್ಯಂತ ಒಂದು ಭೀತಿಯನ್ನ ಹುಟ್ಟಿಸಿದಂತಹ ಕೊರೋನಾ ರೂಪಾಂತರಿ ವೈರಸ್ omicron ದೇಶದಲ್ಲೇ ಮೊದಲ ಬಾರಿಗೆ ಬೆಂಗಳೂರಿನಲ್ಲಿ ಇಬ್ಬರಿಗೆ ಪತ್ತೆಯಾಗಿದೆ. ಇದರ ಬೆನ್ನಲ್ಲೇ ನಿನ್ನೆ ಅಷ್ಟೇ ಆ ಬಿಬಿಎಂಪಿ ಅಧಿಕಾರಿಗಳು ಬೆಂಗಳೂರಿನಲ್ಲಿ ಕಟ್ಟೆಚ್ಚರ ವಹಿಸುವ ನಿಟ್ಟಿನಲ್ಲಿ ಎಲ್ಲ ಕೂಡ ಒಂದು ಸಿದ್ಧತೆಗಳನ್ನ ಮಾಡಿಕೊಂಡು ಸಭೆಯನ್ನ ಮಾಡಿ ಇನ್ನು ಮುಂದೆ ಟಫ್ ರೂಲ್ಸ್ ಜಾರಿ ತರುವ ನಿಟ್ಟಿನಲ್ಲಿ ಎಲ್ಲ ಕೂಡ ಆ ಒಂದು ಸಭೆಯನ್ನ ಚರ್ಚೆಗಳನ್ನ ಮಾಡಿದ್ರು. ಈ ನಿಟ್ಟಿನಲ್ಲಿ ಇವತ್ತು ಸಿಟಿ ಮಾರ್ಕೆಟ್ ನಲ್ಲಿ ಬೆಳ್ಳಂಬೆಳಗ್ಗೆ ಮಾರ್ಷಲ್ಗಳು ಎಲ್ಲ ಕೂಡ ಫೀಲ್ಡ್ ಇಳ್ತಿದ್ದಾರೆ. ಇಷ್ಟು ದಿನ ಕೂಡ ಅವ್ರು ಯಾರು ಬರ್ತಾ ಇರ್ಲಿಲ್ಲ. ಆದ್ರೆ ಇವತ್ತು ಯಾರು ಜನಜಂಗುಳಿ ಇರುವಂತಹ ಪ್ರದೇಶಗಳಲ್ಲಿ ಯಾರು ರೂಲ್ಸ್ ಅನ್ನ ಬ್ರೇಕ್ ಮಾಡ್ತಾವ್ರೆ ಅಂತವ್ರಿಗೆ ಬಿಸಿ ಮುಟ್ಟಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಆದ್ರೆ ನಾವೀಗ ನೋಡ್ಬೋದು ಸಿಟಿ ಮಾರ್ಕೆಟ್ ನಲ್ಲಿ ಇಲ್ಲಿ ಇವತ್ತು ಜನ ಕಡಿಮೆ ಪ್ರಮಾಣದಲ್ಲಿ ವ್ಯಾಪಾರ ವಹಿವಾಟು ನಡೀತಾ ಇದೆ. ಆದ್ರೆ ಆ ಏನು ಆ ಮಾಸ್ಕ್ ಗಳನ್ನ ಸರಿಯಾಗಿ ಧರಿಸದೆ ಓಡಾಟ ಮಾಡ್ತಾ ಇರುವಂತದ್ದು. ಹೀಗಾಗಿ ಮಾರ್ಷಲ್ಗಳೆಲ್ಲ ಕೂಡ ಅವರಿಗೆ ಫೈನ್ ಹಾಕುವಂತ ಕೆಲಸವನ್ನ ಕೂಡ ಮಾಡ್ತಾ ಇರುವಂತದ್ದು. ಅಂದ್ರೆ ಎಲ್ಲ ಕೂಡ ಟೀಮ್ ವೈಸ್ ಸುಮಾರು ಒಂದು ಮೂರ್ನಾಲ್ಕು ಟೀಮ್ ತರಕಾರಿ ಮಾರ್ಕೆಟ್ ಆಗಿರ್ಬೋದು, ಮತ್ತೆ ಹಣ್ಣು ಮಾರ್ಕೆಟ್ ಆಗಿರ್ಬೋದು, ಮತ್ತೆ ಹೂ ಮಾರ್ಕೆಟ್, ಮೂರು ಕಡೆ ಕೂಡ ಇವರು ಆ ಎಲ್ಲ ಕೂಡ ಒಂದು ಟೀಮ್ ಗಳನ್ನ ಮಾಡ್ಕೊಂಡು ಅವರಲ್ಲಿ ಜಾಗೃತಿ ಮೂಡಿಸಿ ಮತ್ತೆ ಈ ಒಂದು ಮಾಸ್ಕ್ ಗಳನ್ನ ಕಡ್ಡಾಯವಾಗಿ ಪಾಲನೆ ಮಾಡ್ಬೇಕು, ಮತ್ತೆ ಸಾಮಾಜಿಕ ಅಂತರವಿರ್ಬೇಕು ಅಂತೇಳಿ ಅವರಲ್ಲಿ ಆ ಒಂದು ದಂಡವನ್ನ ಹಾಕುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಯಾರು ರೂಲ್ಸ್ ಅನ್ನ ಬ್ರೇಕ್ ಮಾಡ್ತಾರೆ ಅಂತವ್ರಿಗೆ ದಂಡವನ್ನ ಹಾಕ್ತಾ ಇದ್ದಾರೆ. ಕೆಲವರೆಲ್ಲ ಕೂಡ ವಾಗ್ವಾದಕ್ಕೆ ಅವ್ರ ಜೊತೆನೆ ಗಲಾಟೆಗೆ ಇಳಿತಾ ಇರುವಂತದ್ದು. ಹೀಗಾಗಿ ಅವರಿಗೆ ಅರಿವು ಮೂಡಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ನೋಡ್ಬೋದು ಸಿಟಿ ಮಾರ್ಕೆಟ್ ನಲ್ಲಿ ಅಂದ್ರೆ ಆ ಈ ಹಬ್ಬ ಹರಿದಿನಗಳಿಗಿಂತ ಈಗ ಸ್ವಲ್ಪ ಪ್ರಮಾಣದಲ್ಲಿ ಜನ ಕಡಿಮೆ ಇದ್ದಾರೆ. ಆದ್ರೂ ಕೂಡ ಅವರು ಸರಿಯಾಗಿ ಮಾಸ್ಕ್ ಗಳನ್ನ ಹಾಕದೆ ಓಡಾಡ್ತಾ ಇರುವಂತದ್ದು, ಮತ್ತೆ ಗುಂಪು ಗುಂಪಾಗಿ ಎಲ್ಲ ಕೂಡಿರುವಂತ ದೃಶ್ಯವನ್ನ ನೀವು ನೋಡ್ಬೋದು. ಅಂದ್ರೆ ಇದು ಸಿಟಿ ಮಾರ್ಕೆಟ್ ಇಂದ ಅವೆನ್ಯೂ ರಸ್ತೆಗೆ ಹೋಗುವಂತ ಮಾರ್ಗ ಎಲ್ಲ ಕೂಡ ಜನಜಂಗುಳಿ ಇದೆ. ಮತ್ತೊಂದ್ ಕಡೆ ಇಷ್ಟೊಂದು ಪ್ರಮಾಣದಲ್ಲಿ ಅಂದ್ರೆ ಕಡಿಮೆ ಪ್ರಮಾಣದಲ್ಲಿ ಇದ್ರೂ ಕೂಡ ಸರಿಯಾಗಿ ಅವರು ರೂಲ್ಸ್ ಫಾಲೋ ಮಾಡ್ತಾ ಇಲ್ಲ. ಮತ್ತೊಂದ್ ಕಡೆ ಇವ್ರಿಗೆಲ್ಲ ಕೂಡ ಈಗ ಬಿ ಬಿ ಎಂ ಪಿ ಅಧಿಕಾರಿಗಳಾಗಿರ್ಬೋದು ಮತ್ತೆ ಸ್ಥಳೀಯ ಪೊಲೀಸರಾಗಿರ್ಬೋದು ಅವರಲ್ಲಿ ಈಗ ಅರಿವು ಮೂಡಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಒಟ್ಟಾರೆಯಾಗಿ ಇವತ್ತು ಸಿಟಿ ಮಾರ್ಕೆಟ್ ನಲ್ಲಿ ಆಗಿರ್ಬೋದು, ಮತ್ತೆ ರೈಲ್ವೆ ಸ್ಟೇಷನ್ ನಿಲ್ದಾಣ ಆಗಿರ್ಬೋದು, ಮತ್ತೆ ಮೆಜೆಸ್ಟಿಕ್ ಆಗಿರ್ಬೋದು, ಈ ಒಂದು ನಿಲ್ದಾಣಗಳ ಬಳಿ ಎಷ್ಟು ಕಲಾಸಿಪಾಳ್ಯ ಆಗಿರ್ಬೋದು, ಹೆಚ್ಚು ಜನ ಸೇರುವಂತಹ ಸ್ಥಳಗಳಲ್ಲಿ ಬಿ ಬಿ ಎಂ ಪಿ ಅಧಿಕಾರಿಗಳು ಮತ್ತೆ ಸ್ಥಳೀಯ ಪೊಲೀಸರು ಮತ್ತೆ ಮಾರ್ಷಲ್ಗಳೆಲ್ಲ ಕೂಡ ಆ ಇವತ್ತಿನಿಂದ ಅರಿವು ಮೂಡಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಒಟ್ಟಾರೆ ಜೊತೆಗೆ ಏನು ಆ ಇಪ್ಪತ್ತೈದು ಸಾವಿರದ ಒಂದು ಕೋವಿಡ್ ಟೆಸ್ಟ್ ಏನಿತ್ತು ಅದು ಮೂವತ್ತು ಸಾವಿರಕ್ಕೆ ಮೊನ್ನೆ ಏರಿಕೆ ಮಾಡಲಾಗಿತ್ತು. ಈ ನಿಟ್ಟಿನಲ್ಲಿ ಈಗ ಇಲ್ಲೂ ಕೂಡ ಈಗ ಸಿಟಿ ಮಾರ್ಕೆಟ್ ಅಲ್ಲೂ ಕೂಡ ಕೋವಿಡ್ ಟೆಸ್ಟ್ ಮಾಡೋಕೆ ಎಲ್ಲ ಕೂಡ ಬಿ ಬಿ ಎಂ ಪಿ ಇಂದ ಸಿದ್ಧತೆಗಳನ್ನ ಮಾಡ್ಕೊಳ್ಳಲಾಗಿದೆ. ಇವ ಇಂದು ಇವತ್ತು ಕೂಡ ಸರ್ಕಾರದ ಮಟ್ಟದಲ್ಲಿ ಒಂದು ಸಭೆಯನ್ನ ಮಾಡಿ ಮಹತ್ವದ ನಿರ್ಣಯ ಕೈಗೊಳ್ಳುವಂತ ಸಾಧ್ಯತೆಗಳು ಇದಾವೆ. ಇದ್ರ ಮೇಲೆ ಜನ ಎಚ್ಚೆತ್ಕೊಂಡ್ರೆ ಒಳ್ಳೆಯದು. ಅವ್ರಿಗೆ ಜಾಗೃತಿ ಮೂಡಿಸುವಂತದ್ದಲ್ಲ, ಅವರ ಅರಿವಿಗೆ ಬರಬೇಕು. ನಾವು ಮಾಸ್ಕ್ ಗಳನ್ನ ಹಾಕ್ಬೇಕು, ಸೋಷಿಯಲ್ ಡಿಸ್ಟೆನ್ಸ್ ಇರಬೇಕು, ಸ್ಯಾನಿಟೈಸ್ ಯೂಸ್ ಮಾಡ್ಬೇಕು ಅನ್ನೋದು ಅವರು ಮೈ ಮರೆಯದೆ ಅವರು ಎಲ್ಲ ಹೊರಗಡೆ ಬಂದಂತ ಸಂದರ್ಭದಲ್ಲಿ ಸರಿಯಾಗಿ ಮಾಸ್ಕ್ ಗಳನ್ನ ಬಳಕೆ ಮಾಡಿದ್ರೆ ನಮ್ಮ ಆರೋಗ್ಯ, ನಮ್ಮ ಹಿತದೃಷ್ಟಿಯಿಂದ ನಾವು ಎಚ್ಚೆತ್ಕೊಂಡ್ರೆ ಒಳ್ಳೇದು ಅಂತ ಆಗುತ್ತೆ. ಆದ್ರೆ ಮಾರ್ಕೆಟ್ ಅಲ್ಲಿ ಇದು ಪ್ರತಿನಿತ್ಯ ಆ ಒಂದು ಅವರು ಈ ಮೈಮರೆತು ಯಾವ ರೀತಿ ಕೆಲಸದಲ್ಲಿ ನಿರತರಾಗಿ ಅವರು ಮಾಸ್ಕ್ ಗಳನ್ನ ಹಾಕೋದೆ, ಸೋಷಿಯಲ್ ಡಿಸ್ಟೆನ್ಸ್ ಇರೋದೆ ಪ್ರತಿನಿತ್ಯ ಕೂಡ ಇದು ಕಂಡು ಬರ್ತಾ ಇರುವಂತದ್ದು. ಈ ನಿಟ್ಟಿನಲ್ಲಿ ಬಿ ಬಿ ಎಂ ಪಿ ಅಧಿಕಾರಿಗಳು ಅವರಿಗೆ ಎಚ್ಚರಿಸುವಂತ ಕೆಲಸವನ್ನ, ಜೊತೆಗೆ ಮಾರ್ಷಲ್ ದಂಡ ಹಾಕುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ಶ್ರೀನಿವಾಸ್ ಜೊತೆ ಗಂಗಾಧರ್ ಭಕ್ತ, News eighteen Kannada, Bengaluru.
Corona ಜಾಗೃತಿ ಬಗ್ಗೆ ನೆಟ್ವರ್ಕ್.